ಇನ್ನು ಶ್ರೀರಾಮ ಮರ್ಯಾದಾ ಪುರುಷೋತ್ತಮ, ರಾಮನ ಕುರಿತಾದಂತೆ ಬಹಳಷ್ಟು ವಾದ ಪ್ರತಿವಾದಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಡೀತಾ ಇರುತ್ತವೆ. ಇದೀಗ ಸಚಿವ HC Mahadevappa ಅವರು ಹೊಸ ತಿರುವೊಂದನ್ನ ನೀಡಿದ್ದಾರೆ. ಅಯೋಧ್ಯೆ ರಾಮನೇ ಬೇರೆ, Valmiki ರಾಮನೇ ಬೇರೆ ಅಂತ ಹೇಳೋ ಮೂಲಕ ಹೊಸ ಚರ್ಚೆಗೆ ನಾಂದಿ ಹಾಡಿದ್ದಾರೆ.
Valmiki ಹೇಳಿದ ರಾಮನೇ ಬೇರೆ, ಅಯೋಧ್ಯೆ ರಾಮನೇ ಬೇರೆ.
ಅಯೋಧ್ಯೆಯ ರಾಮನೇ ಬೇರೆ, ವಾಲ್ಮೀಕಿಯ ರಾಮನ ಸುಖಿ ರಾಮರಾಜ್ಯದ ಕಲ್ಪನೆ ಬೇರೆ.
ಈ ಬಗ್ಗೆ ಚಿಂತನೆ ಆಗ್ಬೇಕು ಅಂತ ಸಚಿವ ಮಹದೇವಪ್ಪ.
ರಾಮನಿಂದ ವಾಲ್ಮೀಕಿಯೋ, ವಾಲ್ಮೀಕಿಯಿಂದ ರಾಮನೋ?
ರಾಮ, ಶ್ರೀರಾಮ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮತ್ತು ಉದ್ಘಾಟನಾ ಸಂದರ್ಭದಲ್ಲೂ ರಾಮನ ಬಗ್ಗೆ ಹಲವು ಚರ್ಚೆಗಳಾಗಿದೆ. ಸಾಕಷ್ಟು ಬಾರಿ ಹಲವು ನಾಯಕರು ತಮ್ಮ ವಿವೇಚನೆಗೆ ತಕ್ಕಂತೆ ರಾಮನ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಇದರ ಮಧ್ಯೆ ಇವತ್ತು Davangere ಯ Rajanahalli ಯಲ್ಲಿ ನಡೆದ Valmiki ಜಾತ್ರೆಯಲ್ಲಿ ಮಹದೇವಪ್ಪ ಹೊಸ ಚರ್ಚೆ ಹುಟ್ಟು ಹಾಕಿದ್ದಾರೆ. Valmiki ಹೇಳಿದ ರಾಮನೇ ಬೇರೆ, ಅಯೋಧ್ಯೆ ರಾಮನೇ ಬೇರೆ ಎಂದಿದ್ದಾರೆ.
ಅಯೋಧ್ಯೆಯ ರಾಮನೇ ಬೇರೆ, ವಾಲ್ಮೀಕಿಯ ರಾಮನ ಸುಖಿ ರಾಮರಾಜ್ಯದ ಕಲ್ಪನೆ ಬೇರೆ. Valmiki ರಾಮನ ರಾಮರಾಜ್ಯದ ಕಲ್ಪನೆ ಬೇರೆ, ಅಯೋಧ್ಯೆಯಲ್ಲಿ ಪ್ರಶ್ನೆ ರಾಮನ ಭಕ್ತಿ ಪರವಶಗಳೇ ಬೇರೆ.
ಅಷ್ಟೇ ಅಲ್ಲ, ರಾಮನಿಂದ ವಾಲ್ಮೀಕಿಯೋ ವಾಲ್ಮೀಕಿಯಿಂದ ರಾಮನೋ ಈ ಬಗ್ಗೆ ಚಿಂತನೆ ಆಗ್ಬೇಕು ಅಂತ ಮಹದೇವಪ್ಪ ಅಭಿಪ್ರಾಯಪಟ್ಟಿದ್ದಾರೆ.
ರಾಮ ಯಾರು? ರಾಮನಿಂದ ವಾಲ್ಮೀಕಿಯೋ, ವಾಲ್ಮೀಕಿಯಿಂದ ರಾಮನೋ? Rama is a creator Valmiki. ವಾಲ್ಮೀಕಿಯವರು ರಾಮನ ಸೃಷ್ಟಿಕರ್ತರು.
Valmiki ರಾಮಾಯಣದ ಬಗ್ಗೆ ಮಾತನಾಡಿದ ಮಹದೇವಪ್ಪ, ಅಧಿಕಾರ ಇದ್ದಾಗ ಅಧಿಕಾರ ಇಲ್ಲದಿದ್ದಾಗ ಹೇಗಿರಬೇಕು ಅನ್ನೋದನ್ನ ರಾಮನ ಕತೆ ಹೇಳಿ ವಿವರಿಸಿದ್ದಾರೆ.
ರಾಮ ಪಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ಉತ್ಸಾಹ ಉಲ್ಲಾಸ ಇತ್ತು, ವನವಾಸಕ್ಕೆ ಹೋಗುವಾಗಲೂ ಅದೇ ಪರಿಸ್ಥಿತಿ ಇದ್ದದ್ದನ್ನ Valmiki ಸೃಷ್ಟಿ ಮಾಡಿದ್ದಾರೆ. ಅಧಿಕಾರ ಇದ್ದಾಗ ಅಧಿಕಾರ ಬಿಟ್ಟಾಗ ಒಂದೇ ರೀತಿಯಲ್ಲಿ ಇರಬೇಕು ಅಂತಕ್ಕಂಥ ಗುಣಾತ್ಮಕ ವಿಷಯವನ್ನ ವಾಲ್ಮೀಕಿಯವರು ತನ್ನ ಇದರಲ್ಲಿ ಸೃಷ್ಟಿ ಮಾಡಿದ್ದಾರೆ.
ಅದೇನೇ ಇರಲಿ, ಅಯೋಧ್ಯೆ ರಾಮನೇ ಬೇರೆ ಎಂದಿರುವ ಮಹದೇವಪ್ಪ ಹೊಸ ಚರ್ಚೆಯನ್ನಂತೂ ಶುರು ಮಾಡಿದ್ದಾರೆ. ಬಸವರಾಜ್, TV9, Davangere.